ಅಪ್ಪ, ಅಯ್ಯೋ. ಸುಶೀಲಾ, ಸುಶೀಲಾ, ಸ್ವಲ್ಪ ಚಹಾ ಮಾಡ್ಕೊಡವ, ಚಹಾ ಕುಡಿಯಂಗಾಗೈತಿ. ಸುಶೀಲಾ, ಸುಶೀಲಾ, ಎಲ್ಲೋತು ಈ ಹಾಳಾದ ಮುದುಕಿ? ಕೈ ಎದ್ದೇಳಕ್ ಬರೇ ಆಗಲ್ಲ, ಮೊಣಕಾಲು ನೋವು. ಚಹಾ ಕುಡಿಯಂಗೈತಿ, ಚಹಾ ಕುಡೋರು ಯಾರು ಇಲ್ಲಲ್ಲಪ್ಪ. ಸುಶೀಲಾ, ಎಲ್ಲ ಹೋಯ್ತಿದ್ದು ಅಮ್ಮ.
ಪುಟ್ಟಜ್ಜ, ಓಯ್ ಪುಟ್ಟಜ್ಜ, ಬೆಳಕರ್ದೈತೆ, ಎದ್ದೇಳಜ್ಜ.
ಯಾರಪ್ಪ ಅದು?
ಎದ್ದ ಎದ್ದ ಎದ್ದ.
ಯಾರು? ಅಯ್ಯೋ, ಯಾರಪ್ಪ ಇದು ಇಷ್ಟೊತ್ತಿಗೆ? ತಡಿಯಕ್ ಬರೀ ಆಗಲ್ಲ. ಯಾರ ಇದು? ಅಯ್ಯೋ.
ರವಿ.
ರವಿ.
ಹಾಂ, ತೆಗಿ ತೆಗಿ ಬಾಕ್ಲು.
ನೀನಪ್ಪ?
ಏನಜ್ಜ, ಬೆಳಕು ಕರೆದ್ಬಿಟ್ಟೈತೆ, ನೀನು ನೋಡಿದ್ರೆ ಇನ್ನೂ ಮಲ್ಕೊಂಡು.
ಓ, ಬೆಳಕಾಗ್ಬಿಟ್ಟದಲ್ಲಪ್ಪ.
ಹೌದು.
ಸೂರ್ಯ ನೆತ್ತಿ ಮೇಲೆ ಬಂದ್ಬಿಟ್ಟವ್ನೆ, ಅರ್ಥನೇ ಆಗಿಲ್ಲ, ಬೆಳಕಾಗಿದ್ದು ಗೊತ್ತೇ ಆಗಿಲ್ಲ ಲೋ ರಮೇಶ, ರವಿ.
ನೀನು ಬಿಡಪ್ಪ, ಸುಖ ಪುರುಷ, ಮಲ್ಕೊಂಬಿಟ್ಟಿದ್ಯಾ.
ಹೂನಪ್ಪ, ಯಾರಪ್ಪ ಸುಖ ಪುರುಷ? ನಂಗೆ ಯಾರು ಇದ್ದಾರೆ? ನೇತಿನ ಎಲ್ಲೋ ಹೋಗೈತೆ, ಇದ್ರೆ ಎಬ್ಸೋದೇನೋ. ಸುಶೀಲಾ, ಸುಶೀಲಾ, ಈ ಹಾಳಾದ ಮುದುಕಿ ಎಲ್ಲಿ ಹೋಯ್ತು? ಬಾ ರವಿ, ಬಾ. ಚಾ ಮಾಡ್ಕೊಂಡು ರವಿ.
ಹಾಂ, ಬಂದೆ ಬಂದೆ.
ಅಯ್ಯೋ, ನನ್ನ ನೆನ್ಪು ಬೇರೆ ತೀರ್ಕೊಂಡು ಹೋಗೈತೆ, ನಾನು ಅದೇ ನೆನಪಲ್ಲಿದ್ದೀನಿ.
ನೀನು ಹಗಲೆಲ್ಲ ಸುಶೀಲ ಸುಶೀಲ ಅಂತ ಹೇಳ್ತತ, ನಿನಗೆ ಎಷ್ಟು ಪ್ರೀತಿ ಹೆಂಡ್ತಿ ಮೇಲೆ.
ನಾನು ಏನು ಮಾಡೋದಪ್ಪ? ಹೆಂಡ್ತಿ ಕಣ ಅದು, ನನ್ನ ಜೊತೆ ಸಂಸಾರ ಮಾಡಲ್ಲ ಕಣೋ 50-60 ವರ್ಷ, ಬಿಟ್ಬಿಟ್ಟು ಹೋಗ್ಬಿಟ್ಲು. ಇವಾಗ ನಂಗೆ ಯಾರು ಇದ್ದಾರೆ? ಮಗನೂ ಇಲ್ಲ, ಮಗ ಬೆಂಗಳೂರು ಸೇರ್ಕೊಂಡ್ಬಿಟ್ಟ. ಇವತ್ತು ನಾಳೆ ಬರ್ತೀನಿ ಅಂತಾನೆ, ಇನ್ನ ಬರೋದಿಲ್ಲ. ಏನು ಮಾಡೋದು?
ಏನು ಮಾಡೋಕ್ಕಾಗಲ್ಲ.
ಹೊಟ್ಟೆ ಬೇರೆ ಹಸ್ತೈತೆ. ರವಿ, ಒಂದು ಸ್ವಲ್ಪ ತಿಂಡಿ ಮಾಡ್ಕೊಡಪ್ಪ ಏನಾರ, ಹೊಟ್ಟೆ ಹಸ್ತೈತೆ, ಚಹಾ ಮಾಡ್ಕೊಡು.
ಹಾಂ, ಸರಿ ಆಯ್ತಾತ, ಏನು ಮಾಡಲಿ ತಿಂಡಿ?
ಏನೋ ಇರ್ಬೇಕ ನೋಡಪ್ಪ, ಮನೇಲಿ ಏನೈತೆ ಏನೋ ಯಾರಿಗೆ ಗೊತ್ತು. ನನ್ನ ಹೆಂಡ್ತಿದ್ರೆ ಮಾಡ್ಕೊಳ್ಳೋಳು, ಅವಳು ಹೋಗ್ಬಿಟ್ಲು.
ಹಾಂ, ಸರಿ ಸರಿ ಆಯ್ತು, ತಿಂಡಿ ಮಾಡ್ತೀನಿ. ತಿಂಡಿ ತಿಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗೋಣ, ಸರಿನಾ?
ಹಾಂ, ಸರಿನಪ್ಪ.
ಅಪ್ಪ ಅಪ್ಪ, ಏನು ಮಾಡ್ತಿದ್ಯಪ್ಪ?
ಓ. ಯಾರು?
ನಾನಪ್ಪ ಕುಮಾರ.
ಕುಮಾರ.
ಹಾಂ, ಹೇಳಪ್ಪ.
ಬಂದೇನು? ಬಾ ಮಗನೇ.
ಏನು ಮಾಡ್ತಿದ್ಯಾ? ಚೆನ್ನಾಗಿದೆಯಾ?
ಅಯ್ಯೋ, ಏನ್ ಚೆನ್ನಾಗಿರೋದು, ವಯಸ್ಸಾದ ಕಾಲದಾಗ ಏನಪ್ಪ ಚೆನ್ನಾಗಿರೋದು ನಾವು?
ಆರೋಗ್ಯ. ಬಾ ಬಾ, ಬೆಂಗಳೂರಿಗೆ ಬಾ ಅಂದರೂ ನೀನು ಬರೋದಿಲ್ಲ.
ಆರೋಗ್ಯ ಇದು. ಅಯ್ಯೋ, ಈ ಸ್ವಂತ ಮನೆಯಪ್ಪ, ನಾನು ಹುಟ್ಟು ಬೆಳೆದ ಮನೆ ಹೆಂಗ್ ಬಿಟ್ಟು ಬರೋಣ ನಮ್ಮ ನಿನ್ನೆ? ಅಯ್ಯೋ, ಏನ್ ಮಾಡೋದು ಏನೋ.
ಹಾಂ, ಇನ್ನು
ನಿಮ್ಮಮ್ಮ ನನ್ನ ಜೊತೆಗಿದ್ದು ಇಷ್ಟು ವರ್ಷ ಜೊತೆಗೆ ಇದ್ದೀವಿ, ಅವಳ ನೆನಪಲ್ಲೇ ಇಲ್ಲೇ ಇರ್ತೀನಪ್ಪ.
ಹಾಂ, ಮತ್ತು ಇನ್ನೊಂದು ವಿಷಯ ಹೇಳೋದು ಬಿಟ್ಟೆ ಅಪ್ಪ.
ಏನಪ್ಪ?
ನಾನೊಂದು ಹುಡುಗಿನ ಪ್ರೀತಿಸ್ತಿದ್ದೀನಿ, ನಾನು ಅವಳನ್ನೇ ಮದುವೆ ಆಗ್ಬೇಕು ಅಂದ್ಕೊಂಡಿದ್ದೀನಪ್ಪ.
ಹೌದಾ? ಅಯ್ಯೋ, ನಾವು ಹೇಳಿದ್ ಮದುವೆ ಮಾಡ್ತಿದ್ವಲ್ಲೋ, ಯಾಕೋ ಹಿಂಗ್ ಮಾಡ್ಬಿಟ್ಟಲ್ಲ ಕುಮಾರ?
ನಿಂದು ಆರೋಗ್ಯನೇ ನೀನು ನೋಡ್ಕೊಳಕ್ಕಾಗ್ತಿಲ್ಲಪ್ಪ, ನೀನು ಇನ್ನೆಲ್ಲಪ್ಪ ನಾನು ಮದುವೆ ಮಾಡ್ತೀಯ?
ಹಂಗಂತಂದು ಎಲ್ಲರನ್ನು ಬಿಟ್ಬಿಟ್ಟು ನೀನ್ ಮದುವೆ ಮಾಡ್ಕೊಂಡ್ಬಿಡ್ತೀಯೇನೋ? ಎಲ್ಲಾರು.
ಎಲ್ಲರನ್ನೂ ಬಿಡಲ್ಲ, ನೀನು ಅಲ್ಲಿಗೆ ಬಂದುಬಿಡು, ಅಲ್ಲೇ ಚೌಟ್ರಾಗೆ.
ಓ, ನಾನ್ ಬರಲ್ಲಪ್ಪ, ನಾನು ಇದೇ ಮನೆಯಲ್ಲೇ ಇರ್ತೀನಿ ಕಣೋ, ಇದೇ ಮನೆಯಲ್ಲೇ ಸತ್ತು ಹೋಗ್ತೀನೋ.
ನೀನು ಬರಲಿಲ್ಲ ಅಂದರೆ ಅದು ನಿನ್ನ ಹಣೆ ಬರಪ್ಪ. ನಾನು ಪ್ರೀತಿಸಿದ್ದೀನಿ, ನಾನು ಅವಳನ್ನೇ ಮದುವೆ ಆಗೋದು.
ಅಂದ್ರೆ ತಂದೆ ತಾಯಿನ ಬಿಡ್ತೀಯಾ, ಅವಳನ್ನ ಬಿಡಲ್ಲ ನೀನು?
ತಂದೆ ತಾಯಿನ ಇಬ್ಬರನ್ನು ಬಿಟ್ಬಿಡ್ತೀನಿ ಅಪ್ಪಾಜಿ, ನಾನು ಮಾತ್ರ ನಾನು ಪ್ರೀತಿಸಿದ ಹುಡುಗಿನ ಬಿಡಲ್ಲ.
ಆಯ್ತು ಹೋಗು, ನೀನ್ ಈ ಮನೆ ಕಡೆ ಬರ್ಬೇಡ, ನಿನ್ಗೆ ಈ ಆಸ್ತಿಲಿ ಒಂದ್ ಪೈಸಾ ಕೊಡಲ್ಲ ನಿನ್ಗೆ, ಅಲ್ಲೇ ಹೋಗು, ಬೇಡ ನೀನು.
ಯಾಕೆ ಕೊಡಲ್ಲ?
ಹೋಗು.
ನಾನು ಕೋರ್ಟಿಗೆ ಹಾಕ್ತೀನಿ.
ನೀನ್ ಕೋರ್ಟ್ ಹಾಕಿದ್ರು ಎಲ್ಲ ಹಾಕಿದ್ರು ಏನ ಮಾಡು, ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ ಕಣೋ, ಹೋಗೋ ಮನೆ ಬಿಟ್ಟು. ಏ, ಹೋಗೋ.
ಸರಿ ಅಪ್ಪ, ಆಯಿತು, ಬಾಯ್.
ಹೋಗೋ, ಕಣ್ ಕಾಣ್ಬೇಡ, ಹೋಗೋ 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 ಕುಮಾರ, ಹೋಗೋ ಹೋಗೋ ಸಾಕು, ಹೋಗೋ ಹೋಗೋ.
ಆಯಿತು, ಈ ಮನೆಯಲ್ಲಿ ನೀನೇ ಇದ್ಬಿಡು.
ಅಯ್ಯೋ ಸುಶೀಲಾ ಸುಶೀಲಾ ಸುಶೀಲಾ, ನೋಡು ಸುಶೀಲಾ, ನನ್ನ ಮಗ ಹೆಂಗ್ ಮಾಡ್ಬಿಟ್ಟ. ನಮ್ಮ ಮಗ ಯಾವುದೋ ಹುಡುಗಿ ಹಿಂದೆ ಬಿಟ್ಬಿಟ್ಟು ತಂದೆನೂ ಬಿಟ್ಬಿಟ್ಟ, ತಾಯಿನ ಅವಾಗ್ಲೇ ಬಿಟ್ಬಿಟ್ಟ. ನೀನ್ ಸತ್ತಾಗೂ ಬರ್ಲಿಲ್ಲ, ಈ ನನ್ನ ಮಗ ನಾನ್ ಸತ್ತಾಗರು ಬರ್ತಾನೋ ಇಲ್ಲೋ ಗೊತ್ತಿಲ್ಲ. ಸುಶೀಲಾ ನೋಡು, ರವಿ ರವಿ ನೋಡು ನನ್ನ ಮಗ, ನೋಡು ನನ್ನ ಮಗ ಎಷ್ಟು ಚೆನ್ನಾಗಿದೆ ನೋಡು, ರಾಜ್ಕುಮಾರ ಇದ್ದಂಗೆ ಇದಾನೆ ಕಣೋ ನನ್ನ ಮಗ.
ಹೇಳ್ತತ ಬಿಡ್ತತ, ಅಳಬೇಡ.
ಅದ್ಯಾರೋ ಹಿಂದೆ ಹುಡುಗಿ ಹಿಂದೆ ಬಿಟ್ಬಿಟ್ಟು ತಂದೆನೂ ಬಿಟ್ಬಿಟ್ಟ. ಅದಕ್ಕೆ ಕಣೋ ಹೇಳೋದು, ಪ್ರೀತಿ ಮಾಡ್ಬಾರ್ದು ಅಂತ ಹೇಳಿ ತಂದೆ ತಾಯಿನ ಬಿಟ್ಬಿಡ್ತೀರ, ಪ್ರೀತಿ ಮಾಡಿ ಏನ್ ಮಾಡೋದು? ರವಿ.
ಹೇಳ್ತತ.
ಅಯ್ಯೋ, ನನ್ನ ಮಗನು ಫೋನ್ ಮಾಡ್ಕೊಡು, ಯಾಕೋ ಆರೋಗ್ಯ ತುಂಬಾ ಹದಗೆಟ್ಟು ಹೋಗ್ತಾ ಐತೆ.
ಬೆಳಗ್ಗೆ ಎದ್ದ ಫೋನ್ ಮಾಡ್ತಿದ್ದೀನಿ ತಾತ, ಅವ್ನ್ದು ಯಾಕೋ ಫೋನೇ ಹೋಗ್ತಾ ಇಲ್ಲ.
ಅಯ್ಯೋ, ನಾನು ಈಗ ನಾಳೆ ನಂಗೆ ಇದೀನಿ ಕಣೋ, ನನ್ನ ಮಗನಿಗೆ ಫೋನ್ ಮಾಡ್ಕೊಡ್ರು.
ಮಾಡ್ತಾಯಿದ್ದೀನಿ, ಫೋನು ಸಿಗ್ತಾ ಇಲ್ಲ ತಾತ, ಸ್ವಿಚ್ ಆಫ್ ಅಂತ ಬರ್ತಾ ಇದೆ.
ಅಯ್ಯೋ ಅಯ್ಯೋ ರವಿ, ಆಗ್ತಲ್ಲ ಕಣೋ.
ಹಾಸ್ಪಿಟ್ಲಿಗೆ ಹೋಗೋಣ, ಎದ್ದೇಳು ತಾತ, ಹಾಸ್ಪಿಟ್ಲಿಗೆ ಹೋಗೋಣ.
ಅಯ್ಯೋ, ಹಾಸ್ಪಿಟ್ಲೆಲ್ಲ ನನ್ನ ಮಗ ನೋಡ್ಬೇಕು, ನನ್ನ ಮಗನ ಕಳ್ಸ್ರು.
ವೆಂಕಟೇಶನ್ ಕರೆಸ್ತೀನಿ, ಹಾಸ್ಪಿಟ್ಲಿಗೆ ಹೋಗೋಣ ತಾತ, ಇರು ಕರೆಸ್ತೀನಿ.
ರವಿ.
ತಾತ, ಹೇಳ್ ತಾತ.
ರವಿ, ನನ್ನ ಮಗನಿಗೆ ಫೋನ್ ಮಾಡು.
ಯಾಕೆ ತಾತ, ಏನಾಯ್ತು ತಾತ?
ಅಯ್ಯೋ, ಹುಷಾರಿಲ್ಲ ತಾತ.
ಫೋನ್ ಮಾಡಿದ್ದೆ, ಅವ್ನು ಯಾಕೋ ಫೋನ್ ಹೋಗ್ತಾ ಇಲ್ಲ. ಅಯ್ಯೋ, ಮೈ ಬೇರೆ ಸುಡ್ತಾ ಐತೆ.
ಆಗ್ತಿಲ್ಲ ರವಿ.
ಹಾಂ, ಹಾಸ್ಪಿಟ್ಲಿಗೆ ಹೋಗೋಣ ಮಾಡಿದ್ದೆ.
ಕುಮಾರನ್ ಫೋನ್ ಮಾಡು. ಆಗ್ತಿಲ್ಲ ಕಣೋ ನನ್ನ ಕಡೆಯಿಂದ, ಇವತ್ತು ನಾಳೆ ಅನ್ನಂಗಾಗತ್ತೆ.
ಹಂಗೆ ತಲೆ ಕೆಡಿಸ್ಕೊಬೇಡ, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ.
ಅಯ್ಯೋ, ಕುಮಾರ, ಅಯ್ಯೋ ಕುಮಾರ.
ವೆಂಕಟೇಶನ್ ಕರ್ಕೊಂಬರ್ತೀನಿ, ಒಂದು ನಿಮಿಷ ಇರೋ. ಕಟ್ ಮಾಡಿ ಇವಾಗ ನೀರು ತಗೊಂಬ.
ಇರು.
ತಾತ, ಹೇಳ್ ತಾತ, ಫಸ್ಟ್ ನೀರು ಕುಡಿ ತಾತ. ಹಾಂ, ಟ್ಯಾಬ್ಲೆಟ್ ಏನಾದರೂ ಇದಾವಾ?
ಅಯ್ಯೋ, ಎಂಥದ್ದು ಇಲ್ಲ ಕಣೋ.
ಅಯ್ಯೋ, ಟ್ಯಾಬ್ಲೆಟ್ ಬೇರೆ ಇಲ್ಲ. ನೀನು ಆರಾಮಾಗಿ ಮಲ್ಕೊಂಡಿರೋ, ನಾನು ಹೋಗ್ಬಿಟ್ಟು ವೆಂಕಟೇಶನ್ ಕರ್ಕೊಂಬಂದು ಗಾಡಿ ತಗೊಂಬಂದು ಹಾಸ್ಪಿಟ್ಲಿಗೆ ಹೋಗೋಣ. ಹಾಂ, ತಲೆ ಕೆಡಿಸ್ಕೋಬೇಡ, ಸರಿನಾ? ಹಾಂ, ಕಟ್ ಕರ್ಕೊಂಬರ್ತೀನಿ. ಹಾಂ ವೆಂಕಟೇಶ, ಬಾಯಿಲೇ ಯಾಕೆ ನಿಮ್ಮ ದೊಡ್ಡಪ್ಪಗೆ ಹುಷಾರಿಲ್ಲ ಅಂತೆ?
ಏನಪ್ಪ? ಹೌದಾ?
ಹಾಂ.
ದೊಡ್ಡಪ್ಪ, ಏನಾಯ್ತಪ್ಪ?
ಯಾರು?
ನಾನು ವೆಂಕಟೇಶ.
ಓ ವೆಂಕಟೇಶ, ನೋಡು ನಿಮ್ಮ ಅಣ್ಣ ಬರ್ಲಿಲ್ಲ ಕಣೋ.
ಹ್ಞೂ. ಹ್ಞೂ.
ಅಯ್ಯೋ, ಹುಷಾರಿಲ್ಲ ವೆಂಕಟೇಶ, ಫೋನ್ ಹೋಗ್ತಿಲ್ಲ ಅಂತ ಕಣೋ ರವಿ ಅಂದ.
ಫೋನ್ ಮಾಡ್ಬೇಕಾಯ್ತು. ಹ್ಞೂ. ರವಿ,
ಅಯ್ಯೋ.
ಹಾಂ, ಹೇಳಪ್ಪ.
ಫೋನ್ ಮಾಡಿದಾ?
ಫೋನ್ ಮಾಡಿದ್ದೆ ಅಣ್ಣ, ಹೋಗ್ತಾ ಇಲ್ಲ ಯಾಕನ.
ಹಾಂ.
ನಡಿ, ಫಸ್ಟ್ ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ತೋರ್ಸ್ಕೊಂಬಂದ್ಬಿಡೋಣ.
ಹಾಂ, ಸರಿ.
ಹಾಂ, ಗಾಡಿ ತಗೊಂಬರ್ತೀನಿ, ನೀನು ಎತ್ಕೊಂಬ ನಿಧಾನಕ್ಕೆ.
ನಡಿ ಗಾಡಿ. ಹಾಂ. ಹಾಂ, ಸರಿ. ದೊಡ್ಡಪ್ಪ, ಹೇಳು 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 ಮೇಲ್ಕ ಹಾಸ್ಪಿಟ್ಲ್ಗೆ ಹೋಗೋಣ ಹೇಳು.
ಅವ್ವ, ವೆಂಕಟೇಶ.
ಗಾಡಿ ತಗೋಬತ್ತಾನ ರವಿ. ಎದ್ದು ಎದ್ದು.
ಕುಮಾರ, ಕುಮಾರ,
ಹ್ಞೂ, ಬೆಡ್ಶೀಟ್ ತೆಗಿ.
ಕುಮಾರ.
ಎದ್ದು ಎದ್ದು, ಟೈಮ್ ಆಯ್ತು ಹಾಸ್ಪಿಟ್ಲಿಗೆ.
ಕೋಲ್ ತಾತ, ಕೋಲ್ ತಗ, ಕೋಲ್ ತಗ.
ಕೋಲ್ ಕೋಲ್ ಕೊಡಪ್ಪ.
ಕೋಲು ಕೋಲು.
ವೆಂಕಟೇಶ, ಕೋಲ್ ಕೊಡು. ಬಾ ಬಾ, ನಿಧಾನಕ್ಕೆ ಬಾ, ಗಾಡಿ ಹೊರಗಡೆ ಬಿಟ್ಟಿದ್ದೀನಿ ಬಾ.
ಆಗಲ್ಲ ವೆಂಕಟೇಶ, ಅಯ್ಯೋ ಕುಮಾರ ಬರ್ಲಿಲ್ಲ.
ಹ್ಞೂ.
ತಾತ, ಇಲ್ಲೇ ಇದ್ದೀನಿ, ಗಾಡಿ ತಗೊಂಬಂದೆ, ಬಾ ಬಾ ಬಾ.
ನಡಿ, ನಿಧಾನಕ್ಕೆ ನಡಿ, ಹಾಸ್ಪಿಟ್ಲಿಗೆ ಹೋಗೋಣ.
ಬಾ, ನಿಧಾನಕ್ಕೆ ಬಾ, ನಿಧಾನ ಬಾ.
ಹ್ಞೂ, ನಿಧಾನಕ್ಕೆ ನೋಡಿ.
ಕುಂದ್ರಸೋ ವೆಂಕಟೇಶ, ಆಗ್ತಿಲ್ಲ.
ಗಾಡಿ ತಗೋಬರ ರವಿ.
ಹಾಂ, ತಗೊಂಬಂದೆ ತಗೊಂಬಂದೆ.
ಹಾಂ ಮಗನೇ, ಅಯ್ಯೋ ವೆಂಕಟೇಶ.
ಹಾ, ಏನ್ ದೊಡಪ್ಪ?
ವೆಂಕಟೇಶ.
ಹಾ, ಏನ್ ದೊಡಪ್ಪ?
ಕುಮಾರಂಗೆ ಒಂದ್ ಸ್ವಲ್ಪ ಫೋನ್ ಮಾಡ್ಕೊಡು, ಆಗ್ತಿಲ್ಲ ನೋಡು. ನನ್ನ ಮಗ ಮಕ್ಕಳು ಎಲ್ಲ ಹೆಂಗಿದಾರೆ ನೋಡು.
ಫೋನಾ? ಹಾ, ಮಾಡ್ತೀನಿ ಇರು.
ತಂದೆ ನೆನಪೇ ಇಲ್ಲ, ತಾಯಿ ಸತ್ತಾಗೂ ಬರಲಿಲ್ಲ, ವರ್ಷ ತಿಥಿ ಮಾಡಬೇಕು ಅಂತ ಹೇಳ್ದೆ, ಅದಕ್ಕೂ ಬರಲಿಲ್ಲ.
ಹ್ಮ್.
ಅಯ್ಯೋ.
ಮಾಡ್ತಾನೆ ಇರು.
ಕುಮಾರ.
ಹಲೋ ಕುಮಾರ, ಹಾ, ನಿಮ್ಮ ಅಪ್ಪ ಮಾತಾಡ್ಬೇಕಂತ ನೋಡಪ್ಪ, ಹುಷಾರಿಲ್ಲ ಪಾಪ.
ಅಯ್ಯೋ.
ಹಾ, ಕೊಡ್ತಾವನೆ ಇರು. ಹಾ, ತಗೊಳಪ್ಪ ಫೋನ್. ಕುಮಾರ, ನಿಮ್ಮ ಮಗ.
ಹಲೋ ಕುಮಾರ, ಅಯ್ಯೋ ಬರ್ರೋ, ಹುಷಾರಿಲ್ಲ ಬರ್ರೋ, ಎದ್ದೇಳಕ್ಕಾಗಲ್ಲ ಏನಿಲ್ಲ, ನನ್ಗೆ ಜೀವನೇ ಇಲ್ಲ ಕಣೋ, ಬರ್ರೋ, ಕೈ ಕಾಲು ಆಡಲ್ಲ ಏನಿಲ್ಲ, ಇವತ್ತು ನಾಳೆ ಅನ್ನಂಗಿದ್ದೀನಿ, ಬರ್ರೋ ಕುಮಾರ, ಬಾ ಕುಮಾರ, ಮಕ್ಳನ್ನ ಕರ್ಕೊಂಬಾರೋ, ಸಾಕ್ ಬರ್ರೋ, ಇವಾಗಾದ್ರೂ ಬರ್ರೋ, ಈ ಮನೇಲಿ ನೀವೇ ಇರ್ಬೇಕು ಬರ್ರೋ, ನಂದೇನು ಮುಗೀತು ಕಣೋ, ನಾನು ಬಿದ್ದೋಗೋ ಮರ ಇದೀನಿ ಕಣೋ, ಬರ್ರೋ ಕುಮಾರ.
ಏನ್ ದೊಡಪ್ಪ?
ವೆಂಕಟೇಶ, ಕುಮಾರ ಬರ್ತಾನೇನೋ?
ಹಾ, ಬರ್ತಾನೆ ಇರೋ, ಫೋನ್ ಮಾಡಿದ್ದೀನಿ ಈಗ.
ಈ ಮನೆ ಅವಂದೇ ಕಣೋ, ಬರ್ರೋ ಕೇಳೋ ಅವನ್ಗೆ ಕುಮಾರ.
ಈಗ ಫೋನ್ ಮಾಡೀನಿ, ಬರ್ತಾನೆ ಇರೋ. ಅಳ್ಬೇಡ, ಯಾಕೆ ಅಳ್ತೀಯ?
ನನ್ನ ಯಾರೋ ನೋಡ್ಕೊಳ್ಳೋರು, ವಯಸ್ಸಾಗೈತೆ.
ಏ ಇಲ್ಲ ಇಲ್ಲ, ಬರ್ತಾನೆ, ಫೋನ್ ಮಾಡಿದ್ದೀನಿ ಬಿಡು,
ಅಯ್ಯೋ ಕುಮಾರ, ಕುಮಾರ, ಅಯ್ಯೋ ಕುಮಾರ, ಕುಮಾರ.
ಬರ್ತೀನಿ ಅಂತ ಹೇಳ್ದಾನೆ. ಅಯ್ಯೋ ದೊಡಪ್ಪ, ಯಾಕ ಏನಾಯ್ತು? ಏನಾಯ್ತಪ್ಪ ದೊಡಪ್ಪಗೆ? ರವಿ, ರವಿ, ಏ ದೊಡ್ಡಪ್ಪನಿಗೆ ಏನಾಯ್ತು ನೋಡಪ್ಪ ಇಲ್ಲಿ.
ಹಾಂ, ಹೇಳಣ್ಣ. ಅಯ್ಯೋ ಶಿವನೇ, ಏನಾಯ್ತಪ್ಪ?
ಏನಾಯ್ತು ನೋಡು.
ಹಾಂ, ಅಯ್ಯೋ.
ಇವಾಗ ಚೆನ್ನಾಗಿದ.
ಮಾತಾಡ್ತಿದ್ರಾ?
ಹಾ, ಮಗನ ಜೊತೆ ಮಾತಾಡ್ತಿದ್ದೆ, ರಮೇಶ್ ಜೊತೆಗೆ.
ಅಯ್ಯೋ.
ಬಾರ ಬಾರ ರವಿ, ರವಿ, ಬಾರ ಬಾರ, ದೊಡ್ಡಪ್ಪ ಯಾಕ ಬಿದ್ದೋಗ್ಯಾರ, ಬಾರ.
ಹಾಂ, ಹೇಳಣ್ಣ. ಅಯ್ಯೋ, ಏನಾಯ್ತು?
ಏನಾಯ್ತು ಗೊತ್ತಿಲ್ಲಪ್ಪ,
ಅಯ್ಯೋ ದೇವ್ರೇ, ಶಿವನೇ, ಏನಪ್ಪ ಮಾಡೋದು? ಅಯ್ಯೋ.
ದೊಡ್ಡಪ್ಪ ಬಿದ್ದೋಗ್ಬಿಟ್ಟಾರ.